ನಮಸ್ತೆ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಎರಡು ಸಾವಿರದ ಎಂಟಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ ಇಪ್ಪತ್ತು ಲೆಕ್ಕಗಳು ಉತ್ತರ ಹಾಗೂ ವಿವರಣೆ. ಭಾಗ ಒಂದು, ಪ್ರಶ್ನೆ ನಾಲ್ಕು. ಒಂದು ರೈಲು ಮೂರು ಕಿಲೋಮೀಟರ್ ಅನ್ನು ಎರಡು ನಿಮಿಷದಲ್ಲಿ ಚಲಿಸಿದರೆ ಆರು ಗಂಟೆಗಳಲ್ಲಿ ಎಷ್ಟು ದೂರವನ್ನು ಕ್ರಮಿಸುತ್ತದೆ? ಸೊ ಒಂದು ಟ್ರೈನ್ ಆಯಿತಾ, ಇದೊಂದು ಟ್ರೈನು. ಈಗ ಮೂರು ಕಿಲೋಮೀಟ್ರನ್ನು ಒಂದು ನಿಮಿಷದಲ್ಲಿ, ಇಲ್ಲಿ ಮೂರು ಕಿಲೋಮೀಟ್ರ್ ಇದೆ, ಒಂದು ನಿಮಿಷ ಅಲ್ಲ ಎರಡು ನಿಮಿಷ, ಮೂರು ಕಿಲೋಮೀಟ್ರಿಗೆ ಎರಡು ನಿಮಿಷ ತಗೊಳುತ್ತೆ. ಹಾಗಾದರೆ ಆರು ಗಂಟೆಗಳಲ್ಲಿ ಅಂದರೆ ಮೂರು ಕಿಲೋಮೀಟ್ರಿಗೆ ಎರಡು ನಿಮಿಷ ಚಲಿಸಿದ್ರೆ ಆರು ಗಂಟೆಗಳಲ್ಲಿ, ಗೊತ್ತಾಯ್ತಲ್ಲ, ಎಷ್ಟು ದೂರನ ಕ್ರಮಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಅಲ್ಲಿಗೆ ಈಗ ಆರು ಅಂತ ಹೇಳಿದ್ರೆ ಒನ್ ಹವರಿಗೆ ಎಷ್ಟಪ್ಪ? ಸಿಕ್ಸ್ಟಿ ಮಿನಿಟ್ಸ್ ಅಲ್ವಾ? ಒಂದು ಗಂಟೆಗೆ ಅರವತ್ತು ನಿಮಿಷ. ಹಾಗಾದರೆ ಆರು ಗಂಟೆಗೆ ಎಷ್ಟು ನಿಮಿಷ? ಸೊ ಇಲ್ಲಿಗೆ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಸಿಕ್ಸ್ ಅವರ್, ಇಲ್ಲಿ question mark equal to six hour into sixty minute divided by one hour. Hour hour cancel ಆಯಿತು. ಒನ್ ಅವರ್ ಅಂದರೆ ಸಿಕ್ಸ್ಟಿ ಮಿನಿಟ್ಸ್, ಹಾಗಾದರೆ ಸಿಕ್ಸ್ಟಿ ಅವರಿಗೆ ಎಷ್ಟು ನಿಮಿಷ ಅಂತ. ಸೊ ಅಲ್ಲಿಗೆ ಸಿಕ್ಸ್ ಸಿಕ್ಸ ಎಷ್ಟು? Thirty six. So three hundred and sixty minutes ಆಗುತ್ತೆ, ಗೊತ್ತಾಯ್ತಲ್ಲ? Three hundred and sixty minutes. So ಈಗ ಎರಡು ನಿಮಿಷಕ್ಕೆ ಎರಡು ನಿಮಿಷಕ್ಕೆ ತ್ರೀ ಕಿಲೋಮೀಟರ್ ಅದು ಚಲಿಸುತ್ತೆ, ಮೂಮೆಂಟ್ ಅದರದ್ದು ರೈಲ್ದು ಚಲಿಸುತ್ತೆ ಆಯಿತಾ. ಹಾಗಾದರೆ ಮುನ್ನೂರ ಅರವತ್ತು ನಿಮಿಷಕ್ಕೆ ಎಷ್ಟು ಕಿಲೋಮೀಟರ್ ಚಲಿಸುತ್ತೆ? ಎಷ್ಟು ಕಿಲೋಮೀಟ್ರಿಗೆ ಅಂದರೆ ಆರು ಗಂಟೆಗೆ ಅಂದರೆ ಮುನ್ನೂರ ಅರವತ್ತು ನಿಮಿಷಕ್ಕೆ ಎಷ್ಟು ಕಿಲೋಮೀಟ್ರ್ ಅದು ಚಲಿಸಿದೆ ಅಂತ ಹೇಳಬೇಕು. ಸೊ ಈಗ question mark equal to three sixty minute into three kilometre divided by two minute. Minute minute cancel, two ones two eighteens, sorry ಎರಡು ಒಂದ್ಲಿ ಹದಿನೆಂಟರಲ್ಲಿ ಮೂವತ್ತಾರು, ಇಲ್ಲಿ ಸೊನ್ನೆ ಇದೆಯಲ್ಲ, ಆ ಸೊನ್ನೆ ಈಕ್ವಲ್ ಟು ಹದಿನೆಂಟು ಮೂರಲಿ ಐವತ್ನಾಲ್ಕು, ಇಲ್ಲಿ ಸೊನ್ನೆ ಇದೆಯಲ್ಲ, ಆ ಸೊನ್ನೆ. ಸೊ ಐನೂರ ನಲವತ್ತು ಕಿಲೋಮೀಟರ್ ಅದು ಚಲಿಸಿದೆ. ಅರ್ಥ ಆಯ್ತಲ್ಲ? ಸೊ ಈಗ ಟ್ರೈನು ಎರಡು ನಿಮಿಷಕ್ಕೆ ಮೂರು ಕಿಲೋಮೀಟ್ರ್ ಅಷ್ಟು ಚಲಿಸುತ್ತೆ ಅದು. ಅದರದ್ದು ವೇಗ, ಟ್ರೈನ್ದು ವೇಗ ಹೇಗೆ ಅಂತ ಹೇಳಿದ್ರೆ ಮೂರು ಕಿಲೋಮೀಟ್ರಿಗೆ ಎರಡು ನಿಮಿಷದಲ್ಲಿ ಮೂರು ಕಿಲೋಮೀಟ್ರು ಫಾಸ್ಟಾಗಿ ಹೋಗ್ತಾ ಇದೆ. ಹಾಗಾದರೆ ಆರು ಗಂಟೆ ಅದು ಚಲಿಸಿದಾಗ ಎಷ್ಟು ಕಿಲೋಮೀಟ್ರನ್ನ ಕ್ರಮಿಸಿದೆ, ಎಷ್ಟು ಕಿಲೋಮೀಟ್ರನ್ನ ಎಷ್ಟು ಕಿಲೋಮೀಟ್ರದ್ದು ಅಷ್ಟು ಅದು ಚಲಿಸಿದೆ ಅಂತ ಹೇಳಬೇಕಾಗತ್ತೆ, ಎಷ್ಟು ದೂರ ಕ್ರಮಿಸಿದೆ ಅಂತ. ಹ್ಞೂ ಹಾಗಾದರೆ ಫಸ್ಟ್ ಏನು ಮಾಡೋಣ, ಈ ಸಿಕ್ಸ್ ಆರು ಗಂಟೆ ಇದೆಯಲ್ಲ ಅದನ್ನು ಮಿನಿಟಿಗೆ ಕನ್ವರ್ಟ್ ಮಾಡ್ಕೋಬೇಕು. ಹೇಗಪ್ಪ ಅಂತ ಹೇಳಿದ್ರೆ ಒಂದು ಗಂಟೆಗೆ ಎಷ್ಟು? ಅರವತ್ತು ನಿಮಿಷ. ಹಾಗಾದರೆ ಆರು ಗಂಟೆಗೆ ಎಷ್ಟು ನಿಮಿಷ ಆಗುತ್ತೆ? ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿದ್ರೆ ಆಯಿತು. So question mark equal to six hour into sixty minute divided by one hour. ಆರು ಗಂಟೆ ಇಂಟು ಅರವತ್ತು ನಿಮಿಷ ಡಿವೈಡೆಡ್ ಬೈ ಒಂದು ಗಂಟೆ, ಗಂಟೆ ಗಂಟೆ ಕ್ಯಾನ್ಸಲ್ ಆಗ್ತದೆ. ಸೊ ಆರು ಇಂಟು ಅರವತ್ತನ್ನು ಗುಣಿಸಿದ್ರೆ ಮುನ್ನೂರ ಅರವತ್ತು ನಿಮಿಷ ಬರುತ್ತೆ. ಅಲ್ಲಿಗೆ ಆರು ಗಂಟೆ ಅಂತ ಹೇಳಿದ್ರೆ ಮುನ್ನೂರ ಅರವತ್ತು ನಿಮಿಷ ಅಂತ ಅರ್ಥ. ಎರಡು ನಿಮಿಷಕ್ಕೆ ಮೂರು ಕಿಲೋಮೀಟ್ರ್ ವೇಗ ಅದು ಚಲಿಸೋದಾದರೆ ಟ್ರೈನ್ ಮುನ್ನೂರ ಅರವತ್ತು ನಿಮಿಷಕ್ಕೆ ಎಷ್ಟು ಕಿಲೋಮೀಟ್ರಕ್ಕೆ ಬರುತ್ತೆ, ಎಷ್ಟು ಕಿಲೋಮೀಟ್ರ್ ಚಲಿಸಿದೆ ಅಂತ ಅಂದರೆ ಆರು ಗಂಟೆ. ಆರು ಗಂಟೆ ಅಂದರೆ ಮುನ್ನೂರ ಅರವತ್ತು ನಿಮಿಷಕ್ಕೆ ಅದು ಎಷ್ಟು ದೂರ ಕ್ರಮಿಸಿದೆ ಅನ್ನೋದನ್ನು ಹೇಳಬೇಕು. ಸೊ ಅದನ್ನು ಈ ಥರ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ಕೋಬೇಕು. ಕ್ವಶನ್ ಮಾರ್ಕ್ ಈಕ್ವಲ್ ಟು ಇದು ಇದು ಮುನ್ನೂರ ಅರವತ್ತು ನಿಮಿಷ ಇಂಟು ಮೂರು ಕಿಲೋಮೀಟರ್ ಡಿವೈಡೆಡ್ ಬೈ ಇದು ಎರಡು ನಿಮಿಷ ಇಲ್ಲಿ ಬರುತ್ತೆ. ಇದು ಫಾ ಕ್ಯಾಲ್ಕುಲೇಷನ್ ಮಾಡಿದರೆ ಐನೂರ ನಲ್ವತ್ತು ಕಿಲೋಮೀಟ್ರ್ ಆಗುತ್ತೆ. ನಿಮಿಷ ನಿಮಿಷ ಕ್ಯಾನ್ಸಲ್ ಆಯಿತು. ಎರಡು ಒಂದ್ಲಿ ನೂರ ಎಂಬತ್ತೆರಡಲಿ ಮುನ್ನೂರ ಅರವತ್ತು, ನೂರ ಎಂಬತ್ತು ಮೂರಲಿ ಐನೂರ ನಲ್ವತ್ತು ಕಿಲೋಮೀಟರ್. ಸೊ ಉತ್ತರ ಸಿ, ಐನೂರ ಅಲ್ವ ನಲ್ವತ್ತು ಕಿಲೋಮೀಟರ್. ಐನೂರ ನಲವತ್ತು ಕಿಲೋಮೀಟರ್ ಏಕೆಂದರೆ ಈ ಲೆಕ್ಕದಲ್ಲಿ ನಿಮಿಷಕ್ಕೆ ಕ್ರಮಿಸಿದ ದೂರ ಕೊಟ್ಟಿದ್ದು ಆರು ಗಂಟೆಗೆ ಕಂಡುಹಿಡಿಯಲು ಕೇಳಿದೆ. ಈ ಲೆಕ್ಕದಲ್ಲಿ ಇಷ್ಟು ನಿಮಿಷಕ್ಕೆ ಇಷ್ಟು ಕಿಲೋಮೀಟ್ರ್ ಚಲಿಸುತ್ತೆ ಅಂತ ಹೇಳಿದ್ದಾರೆ. ಹಾಗಾದರೆ ಆರು ಗಂಟೆಗೆ ಎಷ್ಟು ಅಂತ ಕೇಳಿದ್ದಾರೆ. ಈ ಕ್ವಶನ್ಸಲ್ಲಿ ಹೇಗಿದೆ ಅಂದರೆ ಈ ಪ್ರಶ್ನೆಯಲ್ಲಿ, ಈ ಲೆಕ್ಕದಲ್ಲಿ ಟ್ರೈನು ಎರಡು ನಿಮಿಷಕ್ಕೆ ಮೂರು ಕಿಲೋಮೀಟ್ರ್ ಚಲಿಸಿದೆ ಚಲಿಸುತ್ತೆ. ಹಾಗಾದರೆ ಆರು ಗಂಟೆಗಳಲ್ಲಿ ಎಷ್ಟು ದೂರ ಕ್ರಮಿಸುತ್ತೆ ಅಂತ ಕೇಳಿರುವಂಥ ಕ್ವಶನ್ ಇದು. ಆದುದರಿಂದ ಏನು ಮಾಡಬೇಕಾಗತ್ತೆ, ಗಂಟೆನ ನಿಮಿಷಕ್ಕೆ ಬದಲಿಸಿಕೊಳ್ಳಬೇಕು. ಗಂಟೆ ಕೊಟ್ಟಿದ್ದಾರಲ್ಲ, ಅದನ್ನು ನಿಮಿಷಕ್ಕೆ ಬದಲಿಸಿಕೊಳ್ಳಬೇಕು. ಅಂದರೆ ಒಂದು ಗಂಟೆಗೆ ಅರವತ್ತು ನಿಮಿಷ.
ಅರವತ್ತು ನಿಮಿಷ ಆದರೆ ಆರು ಗಂಟೆಗೆ ಎಷ್ಟು ಅಂತ. ಅರವತ್ತು ಡಿವೈಡೆಡ್ ಬೈ ಒಂದು ಇಂಟು ಆರು ಗುಣಿಸಿದ್ರೆ ಮುನ್ನೂರ ಅರವತ್ತು ನಿಮಿಷ. ಎರಡು ನಿಮಿಷಕ್ಕೆ ಮೂರು ಕಿಲೋಮೀಟರ್ ದೂರ ಚಲಿಸುತ್ತದೆ. ಹಾಗಾದರೆ ಮುನ್ನೂರರವತ್ತು ನಿಮಿಷಕ್ಕೆ ಅಂದರೆ ಆರು ಗಂಟೆಗೆ ಕ್ರಮಿಸುವ ದೂರ ಎಷ್ಟು ಅಂತ. ಅದಾಯ್ತಲ್ಲ, ಇಲ್ಲಿ ಡ್ಯಾಶ್ ಕೊಟ್ಟಿದ್ದಾರಲ್ಲ ಎಷ್ಟು. ಅಲ್ಲಿಗೆ ಮೂರು ಕಿಲೋಮೀಟರ್ ಇಂಟು ಮುನ್ನೂರರವತ್ತು ನಿಮಿಷಕ್ಕೆ ಮೂರು ಮೂರು ಕಿಲೋಮೀಟರ್ ಇಂಟು ಹಾಗಾದರೆ ಮುನ್ನೂರರವತ್ತು ನಿಮಿಷಕ್ಕೆ ಅಂತ ಕೇಳಿದ್ದಾರೆ. ಇದನ್ನು ನಾನು ಹೇಳ್ಕೊಟ್ಟಲ್ಲ, ಆ ಮೆಥಡಲ್ಲಿ ಮಾಡಿದ್ರೆ ಐನೂರ ನಲವತ್ತು ಕಿಲೋಮೀಟರ್ ಬರುತ್ತೆ. ಓಕೆ, ನಮಸ್ತೆ, thank you.